ನಮಸ್ಕಾರ ಎಲ್ಲರಿಗೂ. ಇವತ್ತು ನಮ್ಮ ಟ್ಯೂಷನ್ ಮಕ್ಕಳಿಗೆ ಡ್ಯಾನ್ಸ್ ಮಾಡಿಸ್ತಾ ಇದ್ದೀನಿ. ಸಣ್ಣ ಮಕ್ಳು ಅವ್ರು ಯಾವ ಡ್ಯಾನ್ಸ್ ಮಾಡ್ತಾ ಇದಾರೆ ಅಂತ ನೋಡೋಣ ಬರ್ರಿ. Bangle bangari ಮಾಡ್ತಾ ನೋಡೋಣ. ನೀವು ಮೂರು ಜನ ಮಾಡ್ತೀರಿ. ನಡಕ ಅದ್ವಿತ್, ಅದ್ವಿತ್ ನಡಕ ಯಾವಾಗ್ಲೂ. ಹಾಂ, ಯಾ ಹಾಡ? ಯಾ ದಿಯ ಹಾಡ ಯಾದ? ಡ್ಯಾಂಗಲ್. ಅದು ನೋಡ್ರಿಲ್ಲ, ಅದು ಡ್ಯಾಂಗಲ್ bangari, bangle bangari ಅಲ್ಲದ. ಹಾಂ, ಸ್ಟಾರ್ಟ್, ಶುರು ಕರೋ. ಜೋರ್ ಹೇಳ್ಬೇಕು ಹಾಡ ಮೂರು. ಜೋರ್ ಹೇಳ್ಬೇಕು. ಇಷ್ಟನಾ? ಅದ್ವಿತ್, ನೀ ಮಾಡ. ಅವಕ್ಕಿ ನೋಡಾತಿದ್ದಿಲ್ಲ, ನೀ ಮಾಡೋದಿಲ್ಲ. ಮಾಡ ಮಾಡ, ಒಂದ್ ಸ್ಟೆಪ್ ಹಾಕಿ ನೋಡೋಣ. ಹಾಡ ಬರ್ತೈತಿ ನಿನಗೆ ಹೇಳಾಕ? ಯಾವ ಹಾಡು ಬರ್ತೈತಿ? ಹಾ ದಿಯಾ, ನಿಂಗ ಡ್ಯಾನ್ಸ್ ಅಷ್ಟ ಬರೋದು, ಬೇರೆ ಡ್ಯಾನ್ಸ್ ಬರೋಂಗಿಲ್ಲ ಮತ್ತ? ಹೇಳಿ ಮಾಡಿ ಯಾವ್ದ? ಜೋರ್ ಹೇಳ್ಬೇಕು. ಹಾ. ಅದ್ವಿತ್ ನೋಡ್ರಿ ಹೆಂಗ್ ಮಾಡತ್ತಾನ. ಆ್ಯಕ್ಚುಲಿ ಅವನ್ನ ಜಾಸ್ತಿ ಕಾಮಿಡಿ. ಅಷ್ಟ ಅವತ್ತು ಯಾವ್ದಾವ ಮಾಡಿದ್ಲಲ್ಲ, ಯಾವ್ದದ? ಇನ್ನೊಂದು ಯಾವ್ದೋ ಮಾಡಿದ್ಲಕ್ಕೆ, ಯಾವ್ದದ? ಅದಲ್ಲ ಇವ ಯಾವ್ದೋ ಮಾಡಿದ್ಲಕ್ಕೆ, ನೆನಪಿಲ್ಲ ನಂಗು. ಮಾಡ್ಲಾ? ಬರೋಂಗಿಲ್ಲ. ಬಲ್ಲಿ ಕುಂದ್ರ ಬರ್ರಿ ಇಲ್ಲಿ ಮೂರು ಜನ ಕುಂದ್ರಿ. ಹಾ ದಿಯಾ, ಅದು ಯಾರಕ್ಕೆ ದಿಯಾ ಕೇಳ್ತೇನೆ. ದಿಯಾ, ಇವತ್ತು ನಿಮ್ಮನೆ ಏನು ಮಾಡಿದ್ರು ನಾಷ್ಟಕ್ಕ? ಹತ್ರ ಬಾ, ಇಲ್ಲಿ ಬಾ, ಇಲ್ಲಿ ಬಾ ದಿಯಾ. ಕುಂದ್ರ ದಿಯಾ, ದಿಯಾ ಕುಂದ್ರ. ಏನು ಮಾಡಿದ್ರು ಬೆಳಿಗ್ಗೆ ನಾಷ್ಟಕ್ಕೆ ದಿಯಾ ನಿಮ್ಮ ಮನ್ಯಾಗ? ಒಗ್ಗರಣೆ ಅನ್ನ. ಮತ್ತೇನು ಮಾಡಿದ್ರು? ಉಪ್ಪಿಟ್ಟ. ನಿಂಗೆ ಯಾವ್ದು ಇಷ್ಟ? ಉಪ್ಪಿಟ್ಟು ಇಷ್ಟನಾ, ಒಗ್ಗರಣೆ ಅನ್ನ ಇಷ್ಟನಾ? ಉಪ್ಪಿಟ್ಟು ಇಷ್ಟ ನಿಂಗೆ? ಯಾರಿಗೂ ಉಪ್ಪಿಟ್ಟು ಇಷ್ಟ? ಇಲ್ಲಿ ಯಾರಿಗೂ ಉಪ್ಪಿಟ್ಟು ಇಷ್ಟ ಆಗಲ್ಲ ನಾವು ಮೇ ಬಿ. ಇಷ್ಟನಾ?
ಅಕ್ಕ, ನಂಗೆ ಮಧ್ಯಾಹ್ನ ಇಷ್ಟ.
ಹೌದಾ? ನೀ ಏನು ಮಾಡಿದ್ದೆ ಅಷ್ಟ? ಹಾ, ನೀನಾ?
ಬೆಂಡೆಕಾಯಿ ಪಲ್ಯ, ರೊಟ್ಟಿ.
ಏಯ್, ಇಬ್ರು ಮನೆಗೂ ಸೇಮ್ ಮಾಡಿರಿ ಇವತ್ತು. ಅದ್ವಿತ್ ಮನೆಗೂ ಅದ. ಅಂದ್ರ ಅವ್ರ ಮನೆಗೆ ತಗೊಂಬಂದ್ ತಿಂದಿ ನೀನ? ಕಳ್ಳಿ ಏಕೆ ಅವ್ರ ಮನೆಗೆ ತಗೊಂಬಂದ್ ತಿಂದಾಳಿ ಯಾವ್ದಿಲ್ಲ. ಅದ್ವಿತ, ಅದ್ವಿತ್ ಏನ್ ಮಾಡಿ ಹೇಳಕಿ? ನಿಮ್ಮ ಮನೆಗೆ ತಗೊಂಡೋಗಲ್ಲ, ತಗೊಂಡೋಗ್ಯಾಳಕಿ. ನೀವು ಎಲ್ಲರೂ ಯಾರು ಇರ್ಲಿಕ್ಕಿಲ್ಲಲ್ಲ, ಅವಾಗ ಬಂದು ರೊಟ್ಟಿ ತಗೊಂಡು ಬೆಂಡೆಕಾಯಿ ಪಲ್ಯ ತಗೊಂಡೋಗ್ಯಾಳಕಿ. ಅದ್ವಿತ ನಿಮ್ಮ ಮನ್ಯಾಗ ಬಂದು ತಗೊಂಡೋಗ್ಯಾಳಕಿ, ಅದು ತಿಂದಾಳಕಿ, ಹೌದಿಲ್ಲ? ಗೊತ್ತೈತೆ ತಗೋ ನಿನಗೆ. ಶಾಲೆಗೆ ಅದು ತೆಗ್ದು ಏನು ಮಾಡಿದಿ ಇವತ್ತು ಎಕ್ಸಾಮ್? ಚಲೋ ಬರ್ದಿ?
I ಕ ಬರೋದು ಅಂತ ಎಲ್ಲಾರ್ಗೂ ನೋಡ್ಕೊಂಡ್ ಬರಾಕತ್ತಾನ ಬರ್ತಾರಿಲ್ಲ.
ಹಾ, ಹೌದಾ? ಹಾ, ಯಾರ ಇಲ್ಲಿ ಯಾರು ಹಾಡು ಹೇಳಾರ ಮತ್ತ? ನೀ ಹೇಳ್ತಿ, ಹೇಳ.
Bangle bangari bangle bangari bangle bangari bangle bangari, chocolate ಕಣ್ಣಲ್ಲಿ ಹೊಡೆದು ಲಗೋರಿ, ಬ್ಯಾಂಗಲ ಬಂಗಾರಿ ಬ್ಯಾಂಗಲ ಬಂಗಾರಿ ಬ್ಯಾಂಗಲ ಬಂಗಾರಿ, ಹೊಡ್ತೇನ ತಾರಿ, ಫೀಲಿಂಗ್ ಅತೂರಿ ಫೀಲಿಂಗ್ ಅತು, ಗೋಲ್ಡಮ್ ನಂಬಾರಿ ಕಟ್ಟಿ ಬಂಗಾರಿ, ಬ್ಯಾಂಗಲ ಬಂಗಾರಿ ಬ್ಯಾಂಗಲ ಬಂಗಾರಿ.
ಎಸ್, ಗುಡ್. ಕ್ಲಾಪ್ಸ್ ಹಾಕ್ರಿಕಿಗೆ. ಹಾ, ಎಸ್, ಓಕೆ. ನೆಕ್ಸ್ಟ್ ನೀನು. ಹಾ, ಯೋಚನೆ ಮಾಡೋ ಟೈಮ್ ಇಲ್ಲ ಇದು. ಯಾವ ಹಾಡು ಹೇಳ್ತಿ? ಯಾವ ಥರ ಹೇಳ್ಬೋದು ಹೇಳೆ.
ಒಂದುಗೂಡಿ ಬನ್ನಿ ನಾಡ ಸೇವೆಗೆ, ಶುದ್ಧ ಮನದಿ ಶ್ರದ್ಧೆಯಿಂದ ಗೈವ ಪೂಜೆಗೆ, ಶುದ್ಧ ಮನದಿ ಶ್ರದ್ಧೆಯಿಂದ ಗೈವ ಪೂಜೆಗೆ, ಬದ್ಧರಾಗಿ ಆದರ್ಶಕ್ಕೆ, ಬದ್ಧರಾಗಿ ಆದರ್ಶಕ್ಕೆ, ಸಿದ್ಧರಾಗಿ ಸರ್ವಸ್ವ ನೈವೇದ್ಯಕ್ಕೆ, ಸಿದ್ಧರಾಗಿ ಸರ್ವಸ್ವ ನೈವೇದ್ಯಕ್ಕೆ. ಒಂದುಗೂಡಿ ಬನ್ನಿ ನಾಡ ಸೇವೆಗೆ, ಶುದ್ಧ ಮನದಿ ಶ್ರದ್ಧೆಯಿಂದ ಗೈವ ಪೂಜೆಗೆ, ಶುದ್ಧ ಮನದಿ ಶ್ರದ್ಧೆಯಿಂದ ಗೈವ.
ಎಸ್, ಕ್ಲಾಪ್ಸ್ ಹಾಕ್ರಿಕಿಗೆ. ಏನ್ ಈಗ ಬರಂಗಾತು? ಯಾಕೆ ಬಂದಿರ್ಲಿಲ್ಲ? ಹಾ ಹಾ, ವಿಶಾಲ್, ಜೋರ್ ಹೇಳ. ಜೈನ ದನಿಯೋಳು ಹೇಳತ್ತಾನ ಅವನ ಕೇಳ್ರಿ ಹಾಡ. ಹಾ, ಹೇಳ.
ಜೀವದುನಿಯೋಳೆ ನೀನ ಕಣ್ ಸೊಬಕ ನೀ ತುಂಬಿದೆ.
ಹಾಡ್ ಡ್ಯಾನ್ಸ್ ಮಾಡ್ಕೊಂತ ಹೇಳ್ಬೇಕಲ್ಲ ಅದನ್ನ. ಹಾ, ಹೇಳ. ಹಾ,
ನೀನು ಜೀವದುನಿಯೋಳೆ ನೀನ ಕಣ್ಣೋಳೆ ಸೊಬಕ ನೀ ತುಂಬಿದೆ, ಹಂಸ ನಡಿಯೋಳೆ ಎದೆಗೇಡಿ ಜೀವ ಜಲ್ಲಂದಿದೆ, ಬೇರೆ ದಾರಿನೂ ಇಲ್ಲ ನನಗೇನು ನೀನು ಸಿಕ್ಕಾಗಿದೆ.
ಜೋರ್ ಹೇಳ. ಅಷ್ಟನಾ? ಪಾಠಗಿನ ಪದ್ಯ ಹೇಳು ಒಂದು. ಇಂಗ್ಲೀಷ್ ನೋಡ್ಲಂಗ ಹೇಳ್ಬೇಕು. ಬರಲ್ಲ. ಇವು ಮಾತ್ರ ಬರ್ತಾವ. ಪಿಕ್ಚರ್ ಮಾತ್ರ ಎಲ್ಲಾದ್ರೂ ಬರ್ತಾವದಿಲ್ಲ. ಅವು ಯಾವಾಗ ಬೇಕಾರೆ ಅದ್ನ ಮಧ್ಯರಾತ್ರಿ ಬೇಕಾರೆ ಎಬ್ಬಸ್ ಕೇಳ್ರಿ, ಹೇಳ್ತಾರ. ಬುಕ್ಕಲ್ಲಿ ಇರೋದು ಕ್ವಶನ್ ಆನ್ಸರ್ ಮಾತ್ರ ಹೇಳೋಕೆ ಆಗಲ್ಲ. ಹಾ, ನೀನು ಸರಿಲೆ ಬಾ ಹತ್ರ ಬಲೆ. ಅಪೂರ್ವ ಹೇಳತ್ತಾಳ ಈಗ, ಹೇಳ.
ಬಾಂಗಲ್ ಬಂಗಾರಿ ಬಾಂಗಲ್ ಬಂಗಾರಿ ನನ್ನ ಸಾಲಿ ಸರ್ಕಾರಿ ನಾ.
ನೀನು ಬ್ಯಾಂಗಲ್ ಬಂಗಾರಿ. ಹಾ. ಏ, ಜೋರ ಇಡಿ ಕಡೆ ವಾರೆ. ಸರಿ, ಸರಿಲೆ, ಸರಿಲೆ. ಚೆನ್ನಾಗಿ ಹೇಳತ್ತಾಳಕ್ಕಿ. ಸರಿಲೇ, ಎದ್ದು ಹೋಗಲ್ಲ ಈ ಕಡೆ. ಏ ಬಾ. ಎಲ್ಲಾರು ಕೇಳ್ರಿ, ಇವತ್ತು ಬ್ಯಾಂಗಲ್ ಬಂಗಾರಿ ಅಪೂರ್ವ ಡಿಫ್ರೆಂಟ್ ಹೇಳತ್ತಾಳ. ಜೋರ್ ಹೇಳ ಅಪೂರ್ವ. ಹಾ, ಜೋರ್ ಹೇಳ.
ಬಾಂಗಲ್ ಬಂಗಾರಿ ಬಾಂಗಲ್ ಬಂಗಾರಿ ನನ್ನ ಸಾಲಿ ಸರ್ಕಾರಿ, ನಾ ತಿಂತೀನಿ ತರಕಾರಿ ಅಷ್ಟೆ.
Bangle bangari.
ನನ್ನ ಸಾಲಿ ಸರ್ಕಾರಿ, ನಾ ತಿಂತೀನಿ ತರಕಾರಿ.
ಅಷ್ಟ ಮುಂದ?
ಅಷ್ಟೇ ಐತೆ.
ಅಷ್ಟೇ ಐತಿ. ಮುಂದೆ ಇನ್ನೂ ಸ್ವಲ್ಪ ಹೇಳ್ಬೇಕಲ್ಲ.
ಅದಷ್ಟೇ ನೋಡಿ.
ಅಷ್ಟೇ ನೋಡಿ. ಮತ್ತೆ ಯಾವ್ದು ಬರ್ತಾವ ಹಂಗ ಫನ್ನಿ? ಹೇಳ, ಹೇಳ ನೀನ. ಹಾ, ಹೇಳ.
ಅನ್ನದಾನಂ ಪರಂ ದಾನಂ ವಿದ್ಯಾದಾನಮತಃ ಪರಂ ಅನ್ನೇನ ಶನಿಕಾತೃಪಿತಂ ಯಾವ ದಿನಂಚ ವಿದ್ಯೆಯ.
ಹಾ, ಎಸ್, ಗುಡ್. ಮತ್ತೆ ಯಾರಿಗೆ ಬರ್ತೈತಿ ಹಾಡ? ಅಭಿಷೇಕ್, ಹಾಡ ಹೇಳ್ತಿ? DJ ಮಾಡ್ತಿ? DJ ಹಚ್ಚಿ ಡ್ಯಾನ್ಸ್ ಮಾಡ್ತೀರಿ? ಹಾ, ಯಾರು ಮಾಡ್ತೀರಿ? ನೀ ಮಾಡ್ತಿ? DJ ಹಚ್ಚಿದ್ರೆ ನೀ ಮಾಡ್ತಿ? ಈ ನೆಕ್ಸ್ಟ್ ದಾಂಡೆ ಸ್ಟಾರ್ಟ್ ಆಕೈತ್ಲ, ಯಾರ್ಯಾರು ಸೇರಿರಿ ದಾಂಡೆಗೆ? ಯಾರು ಆಡೋರ್? ನೀವು ಆಡೋರ್ ಇದ್ದೀರಿ? ನೀನ ಶ್ರೀ ದಾಂಡೆ ಆಡೋನಿದೆ? ಯಾರ ನೀನ? ಹಾ.
ಜಗತ್ತೇ ಒಂದು ಅದ್ಭುತ ಗರಡಿ ಮನೆ, ನಾವಿಲ್ಲಿ ಬಲಿಷ್ಠರಾಗಲು ಬಂದಿದ್ದೇವೆ.
Yes, very good. ದಾಂಡೆ ಯಾರ್ಯಾರು ನೀವು ಸೇರೋರಿದ್ದೀರಿ? ನೀನು? ಸಮರ್ಥ? ಸಮರ್ಥ ಇಲ್ಲ. ಅಜಯ್ ಆಡೋನಿಲ್ಲ. ನೀನ ಆಡ್ತಿ? ನೀನ?
ಕೈ ಹತ್ತತನಕ.
ನೀ ಆಡ್ತಿ ದಾಂಡೆ? ಯಾಕೆ ಆಡೋದಿಲ್ಲ? ಬರೋಂಗಿಲ್ಲ ನಿಂಗೆ? ಕಲಿಬೇಕಿಲ್ಲ? ಕಲಿಸ್ತಾರೆ ಎಲ್ಲರೂ. ಅದೇ ಆಡ್ತಾಳ ನೋಡು, ಅದನ್ ಜೊತೆ ಬಂದ್ಬಿಡು ಆಡಂತೈತ. ಇವನು ಆಡ್ತಾನ ನೋಡಿ, ಇಲ್ಲೇ ಬರ್ತಾನ ಅವನು ಆಟಾಡಕ. ಹಾ, ಆಡ್ತೀರಿ ಇಬ್ರು? ನೋಡ್ತೇನೆ ನಾನು ಹೆಂಗೆ ಆಡ್ತೀರಿ ಅಂತ. ಇಲ್ಲೇ ನಿಂತು ನೋಡ್ತೇನೆ ನನ್ನ ಮ್ಯಾಲ. ನಂಗೆ ಕಾಣ್ತೈತೆ ನಮ್ಮ ಮನೆ ಮೇಲಿಂದ ನಿಂತು ನೋಡ್ತೇನೆ ಹೆಂಗೆ ಆಡ್ತೀರಿ ಅಂತಂದು. <laughs> ನೀನು ಆಡ್ತಿ? ನಿಮ್ಮ ತಂಗಿನೂ? ಮತ್ತೆ ಯಾರು ಹಾಡ ಹೇಳೋರು? ಹಾಡು ಹೇಳೋರು ಯಾರು? ಸಮರ್ಥ ಹೇಳ. ಸಮರ್ಥ ಹಾಡು ಹೇಳಲ್ಲ ಅವನು. <laughs> ಓಕೆ, ಯಾರು ಹೇಳೋರು ಹೇಳ್ಬೋದು. ಮತ್ತು ನೆಕ್ಸ್ಟ್ ಯಾರು ಹೇಳೋರು ಹಾಡ? ಬೇಗ ಹೇಳ್ರಿ. ಯಾರು ಇಲ್ಲ?
ಇಲ್ಲಕ್ಕ, ಈಗ ಹೇಳಕ್ಕ. ಪಾತಾಳ ಪರಿಸ ಬರ್ತದೆ.
ಹೇಳ, ಏನ?
ಇಲ್ಲಕ್ಕ, ನಿಂಗೆ ಬರ್ತೈತಕ್ಕ.
ನೀನ್ ಹೇಳಲೇ, ಆಕೆಗೇನು ಹೇಳ್ತಿ? ನೀ ಏನ್ ಹೇಳ್ತಿ?
ಇಲ್ಲಕ್ಕ, ಸ್ವಲ್ಪ ಬರ್ತದೆ.
ಏನ್ ಹೇಳ?
ಬಾದಲ್ ಬರಸ ನೀ ಚೋಲಿ ನಂಗೆ ಡ್ಯಾನ್ಸ್.
ಡ್ಯಾನ್ಸ್ ಬರ್ತೈತಿ, ನೆಕ್ಸ್ಟ್ ಟೈಮ್ ಮಾಡೋಂತೆ ಅಂತ. ನೀ ಹೇಳ್ತಿ ಹಾಡ? ಹೇಳಲ್ಲ? ಓಕೆ, ಬಾಯ್ ಎಲ್ರಿಗೂ. ಬಾಯ್ ಏನ್ರೋ? ಬಾಯ್ ಎಲ್ರಿಗೂ. ಓಕೆ, ಬಾಯ್ ಎಲ್ಲರಿಗೂ.